ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Mamatha Mysore. ಇವತ್ತು ಏನಂತ ಹೇಳಿದ್ರೆ ನಾನು ಗಣೇಶನ ಬಗ್ಗೆ ಒಂದೆರಡು ಮಾತನ್ನು ಹಾಡ್ತೀನಿ. ಏನಂತ ಹೇಳಿದ್ರೆ, ಹಿಂದೂ ದೇವರುಗಳಲ್ಲಿ ಮೊದಲ ಪೂಜೆ ಅಂತ ಹೇಳಿದ್ರೆ ಈ ಗಣೇಶ. ಅಂದರೆ ಗಣೇಶನ್ನ ನಾವು ಯಾವತ್ತು ಅಂದರೆ ನಮ್ಮ ಇಷ್ಟಾರ್ಥವಾದ ಸಿದ್ಧಿಯನ್ನು ಮಾಡ್ಕೊಳ್ಬೇಕಂದ್ರೆ ಪ್ರತಿ ಬುಧವಾರ ನಾವು ಕೆಂಪು ದಾಸವಾಳವನ್ನು ಮತ್ತು ಕರ್ಣಕುಂಡಲ ಹೂಗಳನ್ನು ಇಡಬೇಕು ಮತ್ತು 21 ಗರಿಕೆಗಳನ್ನು ಸಹ ಅರ್ಪಿಸಬೇಕು. ಆ ನಂತರ ಓಂ ಗಂ ಗಣಪತಾಯ ನಮಃ ಎಂದು 21 ಬಾರಿ ಮತ್ತು 108 ಬಾರಿ ಜಪಿಸುವುದರಿಂದ ನಾವು ಏನಾದರೂ ದೇವರ ಹತ್ರ ಕೇಳಿಕೊಂಡ್ರೆ ಅದು ಇಷ್ಟಾರ್ಥ ಸಿದ್ಧಿಯೂ ಆಗುತ್ತೆ. ಆದ್ದರಿಂದ ಗಣಪತಿ ಎಲ್ಲರಿಗೂ ಸಹ ಒಂದು ಒಳ್ಳೆಯ ಒಂದು ಇದನ್ನೇ ಆಶೀರ್ವಾದವನ್ನು ಮಾಡೇ ಮಾಡ್ತಾನೆ. ಅಂದರೆ ಇಂತಹ ಒಂದು ಇದನ್ನು ನಾವು ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಕಲಿಸ್ಕೊಡಬೇಕು. ಮತ್ತು ಗಣಪತಿ ದೇವಸ್ಥಾನಗಳಿಗೆ ನಾವು ಹೋದಾಗ ಏನು ಮಾಡ್ತೀವಿ ಅಂದರೆ, ಪ್ರದಕ್ಷಿಣೆಯನ್ನು ಮಾಡಬೇಕಾದ್ರೆ ಕೇವಲ 1 ಅಥವಾ 3 ಪ್ರದಕ್ಷಿಣೆಯನ್ನು ಮಾತ್ರ ಮಾಡಬೇಕು. ದೇವರ ಎದುರಿಗೆ ನಮಸ್ಕಾರವನ್ನು ಮಾಡಬಾರ್ದು. ಯಾವಾಗಲೂ ಸಹ ದೇವರ ಬಲಭಾಗಕ್ಕೆ ನಿಂತುಕೊಂಡು ನಮಸ್ಕಾರ ಮಾಡಬೇಕು. ಮತ್ತು ನಮಸ್ಕಾರ ಮಾಡಬೇಕಾದ್ರೆ ಗಣಪತಿಗೆ ಬೇರೆ ಬೇರೆ ರೀತಿಯಲ್ಲೆಲ್ಲೋ ಮಾಡ್ತಾರೆ. ಅಂದರೆ ಒಂದು 9 ಆ ಥರ ಎಲ್ಲ ಮಾಡಬಾರ್ದು. ಯಾವಾಗಲೂ ಸಹ ದೇವಾಲಯಕ್ಕೆ ಹೋದಾಗ ನಾವು ಕೇವಲ ಒಂದು ಪ್ರದಕ್ಷಿಣೆಯನ್ನು ಮಾಡಬೇಕು, ಇಲ್ಲಾಂದರೆ 3 ಪ್ರದಕ್ಷಿಣೆಯನ್ನು ಮಾತ್ರ ಮಾಡಬೇಕು. ಬಲಭಾಗಕ್ಕೆ ನಿಂತು ನಮಸ್ಕಾರವನ್ನು ಮಾಡಬೇಕು. ಆಗ ಅದು ದೇವರಿಗೆ ಅರ್ಪಣೆಯಾಗುತ್ತೆ.
ಹಾಗೆ ನಾವು ದೇವಾಲಯಕ್ಕೆ ಹೋದಾಗ ನಾವು ಯಾವ ಶ್ಲೋಕವನ್ನು ಹೇಳಬೇಕು ಅಂದರೆ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾಯೇಶು ಸರ್ವದಾ ಅಂತ ಹೇಳ್ಕೊಳ್ಬೇಕು. ಆಗ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ಮತ್ತು ಮಕ್ಕಳಿಗೆ ವಿದ್ಯೆ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಓಂ ಗಂ ಗಣಪತಾಯೇ ನಮಃ ಅಂತ 21 ಬಾರಿ ಮತ್ತು 108 ಬಾರಿ ಹೇಳೋದ್ರಿಂದ ಮಕ್ಕಳಿಗೆ ವಿದ್ಯೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಅಂದರೆ ಬೆಳಗ್ಗೆ ಹೊತ್ತು ಮಕ್ಕಳು ಅಂದರೆ ಅಭ್ಯಾಸವನ್ನು ಮಾಡಬೇಕಾದ್ರೆ, ಅಂದರೆ ಏನಾದರೂ ಸ್ಕೂಲ್ ವರ್ಕೆಲ್ಲ ಮಾಡಬೇಕಾದ್ರೆ ಈ ಒಂದು ಶ್ಲೋಕನ ಹೇಳಿಸಿ ತುಂಬ ಚೆನ್ನಾಗಿ ವಿದ್ಯೆ ಬರುತ್ತೆ. Thank you very much.